Audio Jungle. Audio Jungle. Audio Jungle. Audio Jungle. Audio Jungle. Audio Jungle. Audio Jungle.
ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ಅಡಗೂರು ಶ್ರೀನಿವಾಸ್ ಅಂತ, ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಹೋರಾಟಗಾರ. ಈ ದಿನ ವಿಡಿಯೋ ಮಾಡ್ತಾ ಇರುವ ಉದ್ದೇಶ ಏನಪ್ಪ ಅಂತ ಅಂದರೆ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಕಂದಾಯ ಇಲಾಖೆಯ ಕೆಲ ಭ್ರಷ್ಟ ಅಧಿಕಾರಿ ಸಿಬ್ಬಂದಿಗಳು ಕಾನೂನು ಬಾಹಿರವಾಗಿ ಸಾಮಾಜಿಕ ಯೋಜನೆಗಳ ಪೈಕಿ ಒ ಎ ಪಿ ಒಂದು ಮತ್ತು ಒ ಎ ಪಿ ಎರಡು, ಸಂಧ್ಯಾ ಸುರಕ್ಷಾ ಮತ್ತು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಪಿಂಚಣಿ ಯೋಜನೆಯಡಿ ಅನರ್ಹ ಫಲಾನುಭವಿಗಳಿಗೆ ಮಾಸಿಕ ಪಿಂಚಣಿ ಮಂಜೂರಿ ಮಾಡಿರುವ ಅಧಿಕಾರಿ ಸಿಬ್ಬಂದಿಗಳ ಸಂಬಳದಲ್ಲಿ ಹಣವನ್ನು ಕಟ್ ಮಾಡಿ ಬಡ್ಡಿ ಸಮೇತ ಸರ್ಕಾರದ ಖಜಾನೆಗೆ ಹಣ ತುಂಬಿಸಿ ಕಾನೂನು ಬಾಹಿರವಾಗಿ ಪಿಂಚಣಿ ಮಂಜೂರು ಮಾಡಿರುವ ಅಧಿಕಾರಿ ಸಿಬ್ಬಂದಿಗಳನ್ನು ತಕ್ಷಣ ಅತಿ ತುರ್ತಾಗಿ ಅಮಾನತುಗೊಳಿಸಿ ಸದರಿ ಪ್ರಕರಣವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಸಮಗ್ರ ತನಿಖೆ ಮಾಡಿ ತಪ್ಪಿತಸ್ಥ ಅಧಿಕಾರಿ ಸಿಬ್ಬಂದಿಗಳ ವಿರುದ್ಧ ಸೂಕ್ತ ಕಠಿಣ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಕಡ್ಡಾಯವಾಗಿ ಸರ್ಕಾರಿ ಸೇವೆಯಿಂದ ವಜಾಗೊಳಿಸುವ ಬಗ್ಗೆ ನಾನೊಂದು ದೂರು ಪತ್ರ ಬರೆದಿದ್ದೀನಿ ಬಂಧುಗಳೇ. ಈ ಪತ್ರದ ಆಧಾರದ ಮೇಲೆ ಸಾರ್ವಜನಿಕರ ಮುಂದೆ ಎರಡು ಮಾತನ್ನ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಆದ್ದರಿಂದ ಈ ವಿಡಿಯೋ ಮಾಡಿ ತಮಗೆ ವಿಷಯ ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಏನು, ಕರ್ನಾಟಕ ಸರ್ಕಾರ ಬಡ ರೈತರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಮಾಸಿಕ ಪಿಂಚಣಿ ಯೋಜನೆಯ ಅನುಷ್ಠಾನ ಮಾಡಿದೆ ಬಂಧುಗಳೇ. ಸರ್ಕಾರ ಬಡವರಿಗೋಸ್ಕರ ಅನುಷ್ಠಾನ ಮಾಡಿರುವ ಪಿಂಚಣಿ ಯೋಜನೆಯನ್ನು ಕೆಲ ಭ್ರಷ್ಟ ಅಧಿಕಾರಿ ಸಿಬ್ಬಂದಿಗಳು ದುರುಪಯೋಗಪಡಿಸಿಕೊಳ್ಳುತ್ತಿರುವುದು ಎಷ್ಟು ಸರಿ? ಯೋಚನೆ ಮಾಡಿ ಬಂಧುಗಳೇ. ಈ ಪ್ರಕರಣವನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಪಾಪ ಬಡ ರೈತರು, ಕೂಲಿ ಕಾರ್ಮಿಕರು ವಯಸ್ಸಾದಂಥ ಸಂದರ್ಭದಲ್ಲಿ ಅವರಿಗೆ ಆಶ್ರಯ ಆಗಲಿ ಅಂತ ಸರ್ಕಾರ ಈ ಯೋಜನೆ ಅನುಷ್ಠಾನ ಮಾಡಿದೆ. ಇಂಥ ಬಡವರ ಯೋಜನೆಯ ಹಣವನ್ನು ಕಂದಾಯ ಇಲಾಖೆಯ ಕೆಲ ಭ್ರಷ್ಟ ಅಧಿಕಾರಿ ಸಿಬ್ಬಂದಿಗಳು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಬಂಧುಗಳೇ. ಈ ಸಂದರ್ಭದಲ್ಲಿ ಯೋಚನೆ ಮಾಡಿ ನೀವು. ನಾವು ಕೂಡ ದಿನ ಬೆಳಗಾದರೆ ಇಂಥ ಸುದ್ದಿಗಳನ್ನ ಹಲವಾರು ಕೇಳ್ತಾ ಇದ್ದೀವಿ ಬಂಧುಗಳೇ. ಈ ಪ್ರಕರಣದ ವಿಷಯವಾಗಿ ಕರ್ನಾಟಕ ರಾಜ್ಯದ ಧೀಮಂತ ಜನನಾಯಕ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಸನ್ಮಾನ್ಯ ಶ್ರೀ ಶಾಲಿನಿ ರಜನೀಶ್ ರವರು ಈ ಪ್ರಕರಣವನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ನಾನು ಕೊಟ್ಟಂಥ ದೂರು ಅರ್ಜಿಯ ಮೇಲೆ ತಕ್ಷಣ ಅತಿ ತುರ್ತಾಗಿ ಕ್ರಮ ವಹಿಸಿದರೆ ಸರ್ಕಾರಕ್ಕೆ ಬಹುಕೋಟಿ ಹಣ ಉಳಿತಾಯ ಆಗುತ್ತೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಯಾಕೆ ಅಂತಂದರೆ ಸರ್ಕಾರಕ್ಕೆ ತುಂಬಲಾರದ ನಷ್ಟ ಆಗ್ತಾ ಇದೆ. ಸರ್ಕಾರದ ಹಣವನ್ನು ಸುಳ್ಳು ಲೆಕ್ಕ ತೋರಿಸಿ ಕಬ್ಜಾ ಮಾಡಿಕೊಳ್ಳುತ್ತಿರುವ ಕೆಲ ಭ್ರಷ್ಟ ಅಧಿಕಾರಿ ಸಿಬ್ಬಂದಿಗಳು ಇದ್ದಾರೆ. ಇದಕ್ಕೆ ಮೂಲ ಕಾರಣ ಈ ಒ ಎ ಪಿ ಪಿಂಚಣಿ ಹಣ ಏನಿದೆಯೋ ಭದ್ರತಾ ಕಾಯ್ದೆದು. ಈ ಪ್ರಕರಣವನ್ನು ಸಮಗ್ರ ತನಿಖೆ ಮಾಡಿಸ್ಲಿ ಇವತ್ತೇ, ಈ ದಿನನೇ, ಲೇಟ್ ಆಗೋದು ಬೇಡ. ಅತಿ ತುರ್ತಾಗಿ ಈ ಪ್ರಕರಣವನ್ನು ಸಮಗ್ರ ತನಿಖೆ ಮಾಡಿದ್ರೆ ಸರ್ಕಾರಕ್ಕೆ ಪ್ರತಿ ತಿಂಗಳು ಕೋಟ್ಯಾಂತರ ರೂಪಾಯಿ ಉಳಿತಾಯ ಆಗುತ್ತೆ ಬಂಧುಗಳೇ. ಯೋಚನೆ ಮಾಡಿ. ಈ ಹಣವನ್ನು ಕೆಲ ಭ್ರಷ್ಟ ದುಷ್ಟ ಕಂದಾಯ ಇಲಾಖೆಯ ಕೆಲ ಅಧಿಕಾರಿ ಸಿಬ್ಬಂದಿಗಳು ಇದನ್ನು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಯಾವನೋ ಒಬ್ಬ ದಳ್ಳಾಳಿಗೆ ಹೇಳ್ತಾರೆ, ನಿನಗೆ ಯಾಕೆ ನಾನು ದುಡ್ಡು ಬರೋಂಗೆ ಮಾಡಿಸ್ಕೊಡ್ತೀನಿ, ಅವ್ರ ಐದು ಸಾವಿರ ಹತ್ತು ಸಾವಿರ ಈಸ್ಕೊಂಬ, ನೀನು ತಿನ್ನು ನನಗೋಸಿ ಕೊಡು, ನಾನು ಮಾಡಿಕೊಡ್ತೀನಿ ಅಂತ ಈ ರೀತಿ ಮಾಡಿಕೊಡ್ತಾ ಇರುವ ಪ್ರಕರಣಗಳು ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಹಲವಾರಿದ್ದಾವೆ ಬಂಧುಗಳೇ. ನಲವತ್ತು ವರ್ಷ ಆಗಿರೋರ್ಗೂ ಮಾಡಿಕೊಟ್ಟಿದ್ದಾರೆ, ನಲವತ್ತೈದು ವರ್ಷ ಆಗಿರೋರ್ಗೂ ಮಾಡಿಕೊಟ್ಟಿದ್ದಾರೆ, ಐವತ್ತು ವರ್ಷ ಆಗಿರೋರ್ಗೂ ಕೂಡ ಮಾಡಿಕೊಟ್ಟಿರೋ ಪ್ರಕರಣಗಳು ಇದ್ದಾವೆ. ಈ ಪ್ರಕರಣದ ವಿಷಯವಾಗಿ ನಾನು ಆರ್ ಟಿ ಐ ಮುಖಾಂತರ ದಾಖಲೆ ಕೇಳಿದ್ದೀನಿ. ಆ ದಾಖಲೆಗೆ ಕಂದಾಯ ಇಲಾಖೆಯವರು ಚನ್ನರಾಯಪಟ್ಟಣ ತಾಲೂಕವರು ಆರು ಸಾವಿರ ದುಡ್ಡು ಕಟ್ಟಿ ನೀವು ಕೇಳಿರೋ ಮಾಹಿತಿ ಕೊಡ್ತೀನಿ ಅಂತ ನನಗೊಂದು ಲೆಟ್ರ್ ಕಳಿಸೋರು ಬಂಧುಗಳೇ. ಅವರು ಲೆಟ್ರ್ ಕಳಿಸಿದ ತಕ್ಷಣ ನಾನು ಆರು ಸಾವಿರ ದುಡ್ಡು ಸರ್ಕಾರದ ಖಜಾನೆಗೆ ತುಂಬಿಸಿ ಮಾಹಿತಿ ಕೊಡ್ರಪ್ಪ ಅಂತ ಕೇಳಿ ಈಗ ಆಲ್ರೆಡಿ ಮೂರ್ನಾಲ್ಕು ತಿಂಗಳಾಗಿದೆ, ಇನ್ನೂವರೆಗೂ ಕೂಡ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂತ ಅಂದರೆ ಅವ್ರು ಮಾಡ್ತಾ ಇರ್ತಕ್ಕಂಥ ಅಕ್ರಮ ಭ್ರಷ್ಟಾಚಾರ ಬಯಲಿಗೆ ಬರುತ್ತೆ.
ಅನ್ನೋ ಒಂದು ಉದ್ದೇಶದಿಂದ ದುಡ್ಡು ಕಟ್ಟಿಸ್ಕೊಂಡು ನನಗೆ ಇನ್ನೂವರೆಗೂ ಮಾಹಿತಿ ಕೊಡ್ತಾ ಇಲ್ಲ ಅಂತ ಅಂದರೆ ಇವ್ರು ಎಂಥ ಅಯೋಗ್ಯ ಅಧಿಕಾರಿ ಸಿಬ್ಬಂದಿಗಳಿರ್ಬೋದು ನೀವು ಯೋಚನೆ ಮಾಡಿ. ಇವ್ರು ಪ್ರಾಮಾಣಿಕರಾಗಿ ಕರ್ತವ್ಯ ಮಾಡ್ತಾಯಿದ್ರೆ ಹಣ ಕಟ್ಟಿ ಅಂತ ನಮಗೆ ಹಿಂಬರ ಕೊಡೋದಕ್ಕಿಂತ ಮುಂಚೆನೇ ಯೋಚನೆ ಮಾಡಬೇಕು. ನಮ್ಮಲ್ಲಿ ದಾಖಲೆ ಇದೆಯಾ ಇಲ್ವಾ ಇನ್ನೊಂದು ಅಂತ. ಇವನು ಎಲ್ಲಿ ದುಡ್ಡು ಕಟ್ಬಿಡ್ತಾನೆ ಅಂತ ಮನ್ಸಿಗೆ ಬಂದಂಗೆ ಕೊಟ್ಬಿಟ್ರು. ಎತ್ತೀತು ಕೊಟ್ಟಿ ಕಟ್ಲ ಮಗ ಅಂತ ಹೇಳ್ತಾ ಗಾದೆ ಮಾತಿನಂತೆ ಕಟ್ಟಿಬಿಟ್ರು. ಎತ್ತು ಹಾಲು ಕೊಡ್ತದ? ಅದನ್ನು ಯೋಚನೆ ಮಾಡಲೇ ಇಲ್ಲ. ಈಗ ಆಲ್ರೆಡಿ ಅಕ್ರಮ ಭ್ರಷ್ಟಾಚಾರ ಮಾಡಿರೋದು ದಾಖಲೆ ಸಮೇತ ನನ್ನ ಹತ್ರ ದಾಖಲೆ ಇದೆ ಬಂಧುಗಳೇ. ನೋಡಿ, ಈ ಸದರಿ ಪ್ರಕರಣವಾಗಿ ನಾನು ದೂರು ಕೊಟ್ಟಿದ್ದೀನಿ, ದಾಖಲೆ ಸಮೇತ ಸನ್ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ದೂರು ಕೊಟ್ಟಿದ್ದೀನಿ, ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ, ಸನ್ಮಾನ್ಯ ಶಾಲಿನಿ ರಜನೀಶ್ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ, ಕಂದಾಯ ಇಲಾಖೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವರಿಗೆ ಮತ್ತು ಕಂದಾಯ ಇಲಾಖೆಯ ಸಚಿವರು ಸನ್ಮಾನ್ಯ ಕೃಷ್ಣ ಬೈರೇಗೌಡರಿಗೆ, ಪ್ರಾದೇಶಿಕ ಆಯುಕ್ತರಿಗೆ, ಜಿಲ್ಲಾಧಿಕಾರಿಗಳು ಎಲ್ಲರಿಗೂ ಕೂಡ ಮೇಲ್ ಮಾಡಿದ್ದೀನಿ. ಈ ಮೇಲು ದೂರು ಅರ್ಜಿಯನ್ನು ತಕ್ಷಣ ಈ ಮೇಲ್ಕಂಡ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಮತ್ತು ಮಂತ್ರಿಗಳು ಕ್ರಮ ವಹಿಸಿದ್ರೆ ಸರ್ಕಾರಕ್ಕೆ ತುಂಬಲಾರದ ನಷ್ಟವನ್ನು ನೀವು ತಪ್ಪಿಸ್ಬೋದು. ನಾನು ದೂರು ಕೊಟ್ಟರು ಕೂಡ ಈ ಅರ್ಜಿನ ಟೇಬಲ್ ಕಡೆಗೆ ಕೆಳಗೆ ಹಾಕೊಂಡು ಕೂತ್ಕೊಂಡ್ರೆ ಸರ್ಕಾರಕ್ಕೆ ಪ್ರತಿ ತಿಂಗಳು ಬಹು ಕೋಟಿ ಹಣ ಲಾಸ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಎಂಬ ಮಾತನ್ನು ಈ ಸಾಮಾಜಿಕ ಮಾ ಜಾಲತಾಣದ ಮೂಲಕ ತಮ್ಮ ಗಮನಕ್ಕೆ ತರಲು ನಾನು ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಯೋಚನೆ ಮಾಡಿ, ಇಂಥ ಭಾಳ ಗಂಭೀರವಾದ ಪ್ರಕರಣವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ತಕ್ಷಣ ಆಕ್ಷನ್ ತಗೊಂಡ್ರೆ ಸರ್ಕಾರಕ್ಕೆ ಹಣ ಉಳಿತದೆ. ಇಲ್ಲ ಅಂತಂದರೆ ಪ್ರತಿ ತಿಂಗಳು ಕೋಟ್ಯಾಂತರ ರೂಪಾಯಿ ಲಾಸ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತ ಮಾತನ್ನು ಮತ್ತೊಮ್ಮೆ ಎಚ್ಚರಿಸ್ತಾ ಇದ್ದೀನಿ ಬಂಧುಗಳೇ.
Audio Jungle. Audio Jungle.